ಕೆಲವರು ಕಾಮವನ್ನೇ ಪ್ರೀತಿ ಅನ್ಕೊಳ್ತಾರೆ, ಒಬ್ಬರ ಮೇಲಿನ ವ್ಯಾಮೋಹವೋ ಅಥವಾ ಮೋಜನೋ ಲವ್ ಅಂತ ಅನ್ಕೊಳ್ತಾರೆ. ಇದೇ ತರ ಅನ್ಕೊಂಡು ಇಲ್ಲೊಂದು ಜೋಡಿ ಬಂಧಗಳನ್ನೇ ಮರೆತಿತ್ತು. ಹರಿಯಾಣದಲ್ಲಿ ನಡೆದ ಈ ಘಟನೆ ದೇಶಾದ್ಯಂತ ಒಂದು ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಹರಿಯಾಣದ ರೋಹ್ಟಕ್ನ ಸಮೀಪದಲ್ಲಿರೋ ಸೋನಿಪತ್ನಲ್ಲಿ ಮೋನಿಕಾ ಅನ್ನೋ 20 ವರ್ಷದ ಯುವತಿ ವಾಸವಾಗಿದ್ಲು. ಇವಳು ತನ್ನ ಹೆಚ್ಚಿನ ಸಮಯವನ್ನ ಹತ್ರದಲ್ಲೇ ಇದ್ದ ಇವಳ ಸೋದರತ್ತೆ ಮನೆಯಲ್ಲಿ ಕಳೀತಿದ್ಲು. ಅಲ್ಲೇ ಅವಳಿಗೆ ಪಕ್ಕದ ಮನೆಯಲ್ಲೇ ವಾಸ ಮಾಡ್ತಿದ್ದ ದೂರದ ಬಂಧುವಾದ ಮತ್ತೊಬ್ಬ ಹುಡುಗಿ ಪರಿಚಯವಾಗಿದ್ಲು. ಅವಳನ್ನ ಮೋನಿಕಾ ಅತ್ತಿಗೆ ಅಂತ ಕರೀತಿದ್ಲು. ಆಕೆಯ ಗಂಡ ಸುನಿಲ್ನ ಅಣ್ಣ ಅಂತ ಕರೀತಿದ್ಲು. ಹೀಗೆ ತನ್ನ ಅತ್ತೆ ಮನೆಗೆ ಬರೋ ಕ್ರಮದಲ್ಲೇ ಮೋನಿಕಾ ಹಾಗೂ ಸುನಿಲ್ ನಡುವೆ ಒಳ್ಳೆ ಪರಿಚಯವೇರ್ಪಟ್ಟಿತ್ತು. ವರಸೆಯಲ್ಲಿ ಅಣ್ಣ ತಂಗಿ ಆಗ್ಬೇಕಿದ್ರು ಇವರ ಕಣ್ಣುಗಳು ಕಲೆತ ಕಾರಣ ಅದು ಕಾಮಕ್ಕೆ ತಿರುಗಿತ್ತು. ಇದರಿಂದಲೇ ಇವರಿಬ್ರು ಪ್ರೀತಿಯಲ್ಲಿ ಬಿದ್ದಿದ್ರು. ಸುನಿಲ್ಗೆ ಮದುವೆಯಾಗಿತ್ತು, ಆದ್ರೆ ಮೋನಿಕಾಗೆ ಮದುವೆಯಾಗದೆ ಫ್ರೆಶ್ ಆಗಿದ್ಲು. ಹೀಗಾಗಿ ಸುನಿಲ್ ಅವಳ ಜೊತೆ ಮಾತು ಬೆಳೆಸಿ ಬಲೆಗೆ ಬೀಳಿಸ್ಕೊಂಡಿದ್ದ. ಈ ವಿಷಯ ತಿಳಿಯದ ಸುನಿಲ್ ಪತ್ನಿ ಮೋನಿಕಾ ಕೈಯಿಂದ ರಾಖಿಯನ್ನು ಕಟ್ಟಿಸಿದ್ಲು. ಮನೆಯಲ್ಲಿದ್ದವರ ಮುಂದೆ ಇವರಿಬ್ರು ಅಣ್ಣ ತಂಗಿಯರಂತಿರ್ತಿದ್ರು. ಅವರು ಸ್ವಲ್ಪ ಮರೆಯಾದ್ರೂ ಸಾಕು, ಇಬ್ಬರು ಮಂಚದ ಮೇಲೆ ಬೆತ್ತಲಾಗಿ ಬಿಡ್ತಿದ್ರು. ಇವರ ಸಂಬಂಧಿಕರೆಲ್ಲ ಮೋನಿಕಾ ಸುನಿಲ್ ನಡುವೆ ಒಳ್ಳೆ ಅಣ್ಣ ತಂಗಿ ಬಾಂಧವ್ಯ ಇದೆ ಅಂತಾನೆ ಅನ್ಕೊಂಡಿದ್ರು. ಯಾಕಂದ್ರೆ ಇಬ್ಬರ ಕುಟುಂಬಸ್ಥರು ದೂರದ ಸಂಬಂಧಿಗಳಾಗಿದ್ದು ಇದರಿಂದ ಇವರನ್ನ ಎಲ್ರು ಅಣ್ಣ ತಂಗಿ ಅಂತಾನೆ ಅನ್ಕೊಂಡು ಭಾವಿಸಿದ್ರು. ಹೆಂಡತಿ ತವರು ಮನೆಗೆ ಹೋಗ್ತಿದ್ದಂತೆ ಮೋನಿಕಾನ ಮನೆಗೆ ಕರೆಸಿಕೊಳ್ತಿದ್ದ ಸುನಿಲ್ ಅವಳ ಜೊತೆ ಕಾಮಕೇಳಿಯಲ್ಲಿ ಮುಳುಗಿ ತೇಲ್ತಿದ್ದ. ಮೋನಿಕಾ ಕೂಡ ಅತ್ತೆ ಮನೆಗೆ ಹೋಗೋದಾಗಿ ಹೇಳಿ ತನ್ನ ಪ್ರಿಯಕರನ ಜೊತೆ ಎಂಜಾಯ್ ಮಾಡ್ತಿದ್ಲು. ಸುನಿಲ್ಗೆ ಒಂದು ಫಾರ್ಮ್ ಹೌಸ್ ಇದ್ದು ಹೆಂಡತಿ ಮನೆಯಲ್ಲಿದ್ರೆ ಮೋನಿಕಾನ ಅಲ್ಲಿಗೆ ಕರೆಸಿಕೊಂಡು ಎಂಜಾಯ್ ಮಾಡ್ತಿದ್ದ. ಹೀಗೆ ಇವರಿಬ್ಬರ ಮಧ್ಯೆ ಅಕ್ರಮ ಸಂಬಂಧ ಹಾಯಾಗಿ ಸಾಗಿತ್ತು. ಹೆಂಡತಿ ಇಬ್ರು ಮಕ್ಕಳಿದ್ರು ಸುನಿಲ್ ಮೋನಿಕಾ ಜೊತೆ ಎಂಜಾಯ್ ಮಾಡ್ತಿದ್ದ. ಹೀಗಿದ್ದಾಗ್ಲೇ ಮೋನಿಕಾ ಕೆನಡಾದಲ್ಲಿ ತನ್ನ ಸಂಬಂಧಿಕರಿದ್ದು ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ಗೆ ಅಂತ ಪ್ರಮುಖ ಯೂನಿವರ್ಸಿಟಿಯಲ್ಲಿ ಅಪ್ಲಿಕೇಶನ್ ಹಾಕಿದ್ಲು. ಅಲ್ಲಿ ಸೀಟು ಸಿಕ್ತಿದ್ದಂತೆ ಮೋನಿಕಾ ಹೊರಟು ಹೋಗಿದ್ಲು. ಅವಳಿಗಾಗಿ ಸಾಕಷ್ಟು ಹಣವನ್ನ ಖರ್ಚು ಮಾಡಿ ಸುನಿಲ್ ಕೆನಡಾಗೆ ಕಳಿಸಿಕೊಟ್ಟಿದ್ದ. ಯಾಕಂದ್ರೆ ಮೋನಿಕಾ ಸುನಿಲ್ನ ಎರಡನೇ ಹೆಂಡತಿಯಾಗಿರೋದಕ್ಕೆ ಒಪ್ಕೊಂಡಿದ್ಲು. ಹೀಗಾಗಿ ಇವನೇ ಮುಂದೆ ನಿಂತು ಮೋನಿಕಾನ ಕೆನಡಾಕ್ಕೆ ಕಳಿಸಿದ್ದ. ಕೆನಡಾಕ್ಕೆ ಹೋದ ನಂತರ ಇಬ್ರು ವಿಡಿಯೋ ಕಾಲ್ನಲ್ಲಿ ಮಾತನಾಡ್ತಾ ಬ್ಯುಸಿಯಾಗಿರ್ತಿದ್ರು. ಆದ್ರೆ ಬರಬರ್ತಾ ಮೋನಿಕಾ ಸುನಿಲ್ ಫೋನ್ನ ಅವಾಯ್ಡ್ ಮಾಡೋಕೆ ಶುರು ಮಾಡಿದ್ಲು. ಕಾಲ್ ಮೇಲೆ ಕಾಲ್ ಮಾಡಿದ್ರು ಮೋನಿಕಾ ರಿಸೀವ್ ಮಾಡ್ತಾ ಇರಲಿಲ್ಲ. ಇದರಿಂದ ಕೋಪಗೊಂಡ ಸುನಿಲ್ ಕೆನಡಾಕ್ಕೆ ಹೋದ್ಮೇಲೆ ನನ್ನ ಮರ್ತಿದೀಯಾ, ಇಲ್ಲ ಇನ್ನೊಬ್ಬ ಯಾರಾದ್ರೂ ಸಿಕ್ಕಿದಾನ ಅಂತ ಮೆಸೇಜ್ ಮಾಡ್ತಿದ್ದ. ಮೆಸೇಜ್ ನೋಡಿ ಮೋನಿಕಾ ರಿಪ್ಲೈ ಕೂಡ ಮಾಡ್ತಿದ್ಲು. ನೀನು ಇಂತಹ ನೀಚ ಅಂತ ಅನ್ಕೊಂಡಿರ್ಲಿಲ್ಲ, ತಪ್ಪು ಮಾಡೋ ಹಾಗಿದ್ದಿದ್ರೆ ನಿನ್ನಂತವನನ್ನ ಯಾಕೆ ಲವ್ ಮಾಡ್ತಿದ್ದೆ ಅಂತ ಮೋನಿಕಾ ಕೂಡ ದಬಾಯಿಸ್ತಿದ್ಲು. ಇದರಿಂದ ತಪ್ಪಾಯ್ತು ಅಂತ ಕೇಳ್ಕೊಂಡಿದ್ದ ಸುನಿಲ್ ಟೈಮ್ ಟು ಟೈಮ್ ಇವಳಿಗೆ ಹಣ ಕಳಿಸ್ತಿದ್ದ. ನಿನ್ನ ಜೊತೆ ಬದುಕಬೇಕು ಅಂತ ಅನಿಸ್ತಿದೆ, ನೀನಿಲ್ದೆ ಇದ್ರೆ ನಾನು ಬದುಕೋದಿಲ್ಲ ಅಂತ ಕೂಡ ಸುನಿಲ್ ಹೇಳ್ತಾನೆ ಇದ್ದ. ಹೀಗೆ ಹೇಳಿದವನು ನಿನ್ನ ಜೊತೆ ಎಂಜಾಯ್ ಮಾಡ್ಬೇಕು ಅನಿಸ್ತಿದೆ, ಬರ್ತೀಯಾ ಅಂತ ಕೇಳಿದ್ದ. ಇತ್ತ ಮೋನಿಕಾಗೂ ಸಹ ಕಾಮದ ಕೊಡ ತುಂಬಿದ್ದ ಕಾರಣ ಅದನ್ನ ಸುನಿಲ್ ಕೈಯಿಂದ ತುಳುಕಿಸಬೇಕು ಅಂತ ಅನ್ಕೊಂಡು ಬರ್ತೀನಿ ಅಂದಿದ್ಲು. ಹೀಗೆ ಮೋನಿಕಾನ ಕೆನಡಾದಿಂದ ಕರೆಸಿಕೊಂಡ ಸುನಿಲ್ ಅವಳನ್ನ ರಹಸ್ಯವಾಗಿ ತನ್ನ ಫಾರ್ಮ್ ಹೌಸ್ನಲ್ಲಿ ಇಟ್ಟಿದ್ದ. ತೋಟದ ಮನೆಯಲ್ಲಿ ಮೋನಿಕಾನ ಇರಿಸಿದ್ದ ಸುನಿಲ್ ಪ್ರತಿದಿನ ಇವಳ ಜೊತೆ ಮಜಾ ಮಾಡ್ತಿದ್ದ. ಹಗಲಿನಲ್ಲಿ ಮನೆಗೆ ಹೋಗ್ತಿದ್ದವನು ರಾತ್ರಿಯಾಗ್ತಿದ್ದಂತೆ ಹೆಂಡತಿಗೆ ಕೆಲಸ ಇದೆ ಅಂತ ಹೇಳಿ ಫಾರ್ಮ್ ಹೌಸ್ಗೆ ಬರ್ತಿದ್ದ. ಮೋನಿಕಾಗೋಸ್ಕರ ಹೊರಗಿನಿಂದ ಊಟ ತಂದು ಕೊಡ್ತಿದ್ದ. ಹೀಗೆ ಕೆನಡಾದಿಂದ ಇಂಡಿಯಾಗೆ ಬಂದಿದ್ದ ಮೋನಿಕಾ ಬರೋಬ್ಬರಿ 5 ತಿಂಗಳ ಕಾಲ ಸುನಿಲ್ ಜೊತೆ ಮಂಚವನ್ನ ಸವೆಸಿದ್ಲು. ರಾತ್ರಿಯಾಗ್ತಿದ್ದಂತೆ ಬರ್ತಿದ್ದ ಪ್ರಿಯಕರನ ಜೊತೆ ಸೇರಿ ಮೋನಿಕಾ ರಸಗಳಿಗೆಗಳನ್ನ ಎಂಜಾಯ್ ಮಾಡ್ತಿದ್ಲು. ಮೋನಿಕಾ ತಂದೆ ತಾಯಿ ಕಾಲ್ ಮಾಡಿದ್ರೆ ಕಾಲೇಜಲ್ಲಿದ್ದೀನಿ ಅಂತ ಸುಳ್ಳು ಹೇಳ್ತಿದ್ಲು. ಇದರಿಂದ ಅವರು ಸಹ ಮೋನಿಕಾ ಮಾತನ್ನ ನಂಬಿದ್ರು. 5 ತಿಂಗಳ ಬಳಿಕ ಕಾಲೇಜಿನಿಂದ ಮೋನಿಕಾಗೆ ಮೇಲ್ ಬಂದಿತ್ತು. ಅಲ್ಲಿಗಾಗ್ಲೇ ಕಾಮದ ಹೆಬ್ಬಯಕೆಯು ಕಡಿಮೆಯಾಗಿದ್ರಿಂದ ಮೋನಿಕಾ ಮತ್ತೆ ಕೆನಡಾಕ್ಕೆ ಹೋಗ್ತೀನಿ ಅಂತ ಹೇಳಿದ್ಲು. ಆಗ್ಲೂ ಸಹ ಪ್ರಯಾಣದ ಖರ್ಚು ವೆಚ್ಚಗಳನ್ನೆಲ್ಲ ಸುನಿಲೇ ನೋಡ್ಕೊಂಡಿದ್ದ. ಮೋನಿಕಾ ಮದುವೆಯಾದವನ ಜೊತೆ, ಅದರಲ್ಲೂ ವರಸೆಯಲ್ಲಿ ಅಣ್ಣನಾಗಬೇಕಿದ್ದವನ ಜೊತೆ ಅಕ್ರಮ ಸಂಬಂಧವನ್ನ ಇಟ್ಕೊಂಡಿದ್ದಾಳೆ ಅನ್ನೋದು ಯಾರೊಬ್ಬರಿಗೂ ಗೊತ್ತಿರಲಿಲ್ಲ. ಅಷ್ಟು ಸೀಕ್ರೆಟ್ ಆಗಿ ಇವರಿಬ್ರು ತಮ್ಮ ಅಕ್ರಮದ ಆಟವನ್ನ ಸಾಗಿಸ್ತಿದ್ರು. ಈ ಕೇಸ್ನಲ್ಲಿ ಇನ್ನೊಂದು ಟ್ವಿಸ್ಟ್ ಏನಂದ್ರೆ, ಸುನಿಲ್ ಕರೆದ ತಕ್ಷಣ ಮೋನಿಕಾ ಭಾರತಕ್ಕೆ ಬಂದಿದ್ಲು. ಹೀಗೆ ಬಂದವಳ ಜೊತೆ ಮೊದಲ ಒಂದು ವಾರ ಎಂಜಾಯ್ ಮಾಡಿದ್ದ ಸುನಿಲ್ ಬಳಿಕ ಒಂದು ದೇವಸ್ಥಾನಕ್ಕೆ ಮೋನಿಕಾನ ಕರ್ಕೊಂಡು ಹೋಗಿ ಸೀಕ್ರೆಟ್ ಆಗಿ ತಾಳಿ ಕಟ್ಟಿ ಮದುವೆಯಾಗಿದ್ದ. ಮದುವೆಯಾಗೋಣ ಅಂತ ಹೇಳಿ ಸುನಿಲ್ ಮೋನಿಕಾನ ಕೆನಡಾದಿಂದ ಕರೆಸಿಕೊಂಡಿದ್ದ. ಅವಳು ಬಂದ ತಕ್ಷಣ ದೇವಸ್ಥಾನದಲ್ಲಿ ಎರಡನೇ ಮದುವೆಯಾಗಿದ್ದ. ನಂತರ ಮೋನಿಕಾಗೆ ಮಧುಚಂದ್ರದ ರುಚಿಯನ್ನ ತೋರಿಸಿದ್ದ. ಆದ್ರೆ ಕಾಲೇಜಿನಿಂದ ಮೇಲ್ ಬಂದ ಮೇಲೆ ಮೋನಿಕಾ ಕೆನಡಾಗೆ ಹೋಗೋದು ಅನಿವಾರ್ಯವಾಗಿತ್ತು. ಪ್ರಾಜೆಕ್ಟ್ ವರ್ಕ್ ಕಂಪ್ಲೀಟ್ ಮಾಡದಿದ್ರೆ 2 ವರ್ಷ ಓದಿದ್ದು ವ್ಯರ್ಥವಾಗುತ್ತೆ ಅಂತ ಹೇಳಿದ್ರಿಂದ ಸುನಿಲ್ ಕೂಡ ಮೋನಿಕಾನ ಕಳಿಸಿಕೊಟ್ಟಿದ್ದ. ಇತ್ತ ಮೋನಿಕಾ ಇಂಡಿಯಾಗೆ ಬಂದಿದ್ದಾಗ್ಲಿ ಹೋಗಿದ್ದಾಗ್ಲಿ ಅಥವಾ ಅವಳು ಸುನಿಲ್ನ ಸೀಕ್ರೆಟ್ ಆಗಿ ಮದುವೆಯಾಗಿದ್ದಾಗ್ಲಿ ಏನೊಂದು ಇವಳ ಪೋಷಕರಿಗೆ ಗೊತ್ತಿರ್ಲಿಲ್ಲ. ಮಗಳು ಕೆನಡಾದಲ್ಲಿತ್ಕೊಂಡು ಓದ್ತಿದ್ದಾಳೆ ಅಂತಾನೆ ಮೋನಿಕಾ ತಂದೆ ತಾಯಿ ಅನ್ಕೊಂಡಿದ್ರು. ಹೀಗೆ 2023ರ ಜನವರಿಯಲ್ಲಿ ಸುನಿಲ್ ಮತ್ತೆ ಮೋನಿಕಾನ ಭಾರತಕ್ಕೆ ಬರುವಂತೆ ಕೇಳಿದ್ದ. ನೀನಿಲ್ಲ ಅಂದ್ರೆ ನನಗೆ ನಿದ್ರೆ ಬರೋದಿಲ್ಲ, ನೀನು ಇಲ್ದೇ ಇದ್ರೆ ಒಂದು ಕ್ಷಣ ಕೂಡ ಬದುಕೋಕೆ ಸಾಧ್ಯವಿಲ್ಲ, ಒಂದೆರಡು ದಿನಗಳು ಬಂದು ನನ್ನ ಜೊತೆ ಇರು ಅಂತ ಪೀಡಿಸಿದ್ದ. ಅಲ್ಲದೆ ಮೋನಿಕಾ ಬಂದು ಹೋಗೋಕೆ ಟಿಕೆಟ್ ನ ಸಹ ಬುಕ್ ಮಾಡಿದ್ದ. ಗಂಡ ಕರೆದ ಅಂತ ಮೋನಿಕಾ ಕೆನಡಾದಿಂದ ಹೊರಟು ಬಂದಿದ್ಲು. ಮತ್ತೆ ತೋಟದ ಮನೆಯಲ್ಲಿ ಇಬ್ರು ರಸಗಳಿಗೆಗಳಲ್ಲಿ ಮುಳುಗಿ ತೇಲಿದ್ರು. ಆಗ್ಲೇ ಸುನಿಲ್ ಕುಟುಂಬಸ್ಥರಿಗೆ ಇವನ ಮೇಲೆ ಅನುಮಾನ ಬಂದಿತ್ತು. ಇದರಿಂದ ಸುನಿಲ್ ಅಪಾರ್ಟ್ಮೆಂಟ್ ನಲ್ಲಿ ಒಂದು ಮನೆ ಬಾಡಿಗೆ ತಗೊಂಡು ಮೋನಿಕಾನ ಅಲ್ಲಿ ಇರಿಸಿದ್ದ. ಇವನಿಗೆ ಎಂಜಾಯ್ ಮಾಡೋಕೆ 4 ಗೋಡೆಗಳಿದ್ದಿದ್ರೆ ಸಾಕಾಗ್ತಿತ್ತು. ಇದೇ ಕಾರಣಕ್ಕೆ ಮೋನಿಕಾನ ಒಂದು ಅಪಾರ್ಟ್ಮೆಂಟ್ ನಲ್ಲಿಟ್ಟು ಪ್ರತಿದಿನ ಬಂದು ಹೋಗ್ತಿದ್ದ. ಹೀಗೆ ಪ್ರತಿದಿನ ಮೋನಿಕಾ ಜೊತೆ ಮೈಮರೆಯುತ್ತಿದ್ದವನಿಗೆ ಅವಳನ್ನ ಮತ್ತೆ ಕೆನಡಾಕ್ಕೆ ಕಳಿಸೋದು ಇಷ್ಟವಿರ್ಲಿಲ್ಲ. ಅದಕ್ಕೆ ನೀನು ಕೆನಡಾಗೆ ಹೋಗ್ಬೇಡ ಅಂತ ಸುನಿಲ್ ಮೋನಿಕಾಗೆ ಹೇಳಿದ್ದ.
ಆದ್ರೆ ಮೋನಿಕಾ ಮಾತ್ರ ನಾನು ಹೋಗ್ಲೇಬೇಕು ಅಂತ ಹಠ ಹಿಡಿದಿದ್ಲು. 6 ತಿಂಗಳ ನಂತರ PG ಪೂರ್ತಿಯಾಗುತ್ತೆ, ಆಮೇಲೆ ವಾಪಸ್ ಇಲ್ಲೇ ಬಂದು ಇರ್ತೀನಿ ಅಂತ ಮೋನಿಕಾ ಹೇಳಿದ್ಲು. ಆದ್ರೂ ಇದಕ್ಕೆ ಸುನಿಲ್ ಒಪ್ಪಿರ್ಲಿಲ್ಲ. ನಾನು ಈಗ ನಿನ್ನ ಗಂಡ, ನಾನು ಹೇಳಿದ್ದನ್ನಷ್ಟೇ ನೀನು ಕೇಳ್ಬೇಕು ಅಂತ ಮೋನಿಕಾಗೆ ವಾರ್ನಿಂಗ್ ಕೊಟ್ಟಿದ್ದ. ನೀನು ಓದೋ ಅವಶ್ಯಕತೆ ಇಲ್ಲ, ದುಡ್ಡಿಗಾಗಿ ತಲೆ ಕೆಡಿಸ್ಕೊಳ್ಬೇಡ, ನಾನಿದ್ದೀನಿ, ಎಲ್ಲ ನೋಡ್ಕೊಳ್ತೀನಿ, ಹೀಗಾಗಿ ನೀನು ನನ್ನ ಜೊತೆ ಮಲಗಿ ಸುಖ ಕೊಟ್ರೆ ಸಾಕು ಅಂತಾನು ಸುನಿಲ್ ಹೇಳಿದ್ದ. ಅಲ್ಲದೆ ನಾವಿಬ್ರು ಒಂದು ಮಗು ಮಾಡ್ಕೋಬೇಕು ಅಂತಾನು ಮೋನಿಕಾಗೆ ಹೇಳಿದ್ದ. ಆದ್ರೆ ಇದ್ಯಾವುದನ್ನು ಕೇಳಿಸಿಕೊಳ್ಳದ ಮೋನಿಕಾ ನನ್ನ ಸ್ಟಡೀಸ್ನ ಕಂಪ್ಲೀಟ್ ಮಾಡ್ಕೊಂಡೆ ವಾಪಸ್ ಬರ್ತೀನಿ ಅಂತ ಹೇಳಿ ಮೊಂಡು ಮಾಡಿದ್ಲು. ಮೋನಿಕಾ ಹೀಗೆ ಹಠ ಹಿಡಿತಿದ್ದಂತೆ ಸುನಿಲ್ ತಲೆಗೆ ಇನ್ನೊಂದು ಆಲೋಚನೆ ಬಂದಿತ್ತು. ಕೆನಡಾದಲ್ಲಿ ಮೋನಿಕಾ ತನ್ನ ಸಂಬಂಧಿಕರ ಹುಡುಗನ ಜೊತೆ ಸಂಬಂಧ ಇಟ್ಕೊಂಡಿದ್ದಾಳೆ, ಅದಕ್ಕೆ ಇವಳು ಹಠ ಹಿಡಿತಾ ಇದ್ದಾಳೆ ಅಂತ ಮೋನಿಕಾ ಶೀಲವನ್ನೇ ಸುನಿಲ್ ಶಂಕಿಸಿದ್ದ. ಯಾಕಂದ್ರೆ ಮೋನಿಕಾ ಅತ್ತೆ ಮಗ ಕೆನಡಾದಲ್ಲಿ ವಾಸ ಮಾಡ್ತಿದ್ದ. ತನ್ನ ಅತ್ತೆ ಮಗನ ಮೂಲಕವೇ ಮೋನಿಕಾ ಕೆನಡಾಕ್ಕೆ ಹೋಗಿದ್ಲು. ಅವನ ಜೊತೆ ಹಲವಾರು ಸಲ ಫೋನಲ್ಲಿ ಮಾತನಾಡೋದನ್ನು ಸುನಿಲ್ ಗಮನಿಸಿದ್ದ. ಇದರಿಂದ ಸುನಿಲ್ಗೆ ಅನುಮಾನ ತಕ್ಷಣಕ್ಕೆ ಬಂದಿತ್ತು. ಹೀಗಾಗಿ ಅವನು ಮೋನಿಕಾಗೆ ಇಂಡಿಯಾದಲ್ಲೇ ನನ್ನ ಜೊತೆಯಲ್ಲೇ ಇರುವಂತೆ ಹೇಳಿದ್ದ. ಆದ್ರೂ ಮೋನಿಕಾ ಇದಕ್ಕೆ ಒಪ್ಪಿರ್ಲಿಲ್ಲ. ಆಗ್ಲೇ ಸುನಿಲ್ ಒಂದು ಪ್ಲಾನ್ ಮಾಡಿದ್ದ. ಅದರ ಪ್ರಕಾರ 2 ದಿನಗಳ ನಂತರ ಇಬ್ರು ಮತ್ತೆ ತೋಟದ ಮನೆಯಲ್ಲಿ ಪಾರ್ಟಿ ಮಾಡಿ ಎಂಜಾಯ್ ಮಾಡಿದ್ರು. ಇಬ್ರು ಕುಡಿದ ಮತ್ತಲ್ಲಿ ತೇಲಾಡ್ತ ದೇಹ ಬಾಧೆಯನ್ನು ತೀರಿಸಿಕೊಂಡಿದ್ರು. ಆಗ ಮತ್ತೆ ಮಾತು ತೆಗೆದ ಮೋನಿಕಾ, ನಾನು ಕೆನಡಾಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ, ನೀನು ನನ್ನ ತಡೆಯೋಕೆ ಮುಂದಾದ್ರೆ ನಿನ್ನ ಬಿಟ್ಬಿಡ್ತೀನಿ ಅಂತ ಅಂದಿದ್ಲು. ಅಲ್ಲದೆ ನೀನು ಬೇಡ, ನಿನ್ನ ಲವ್ ಕೂಡ ಬೇಡ, ಗಂಡನಾಗಂತೂ ಬೇಡವೇ ಬೇಡ ಅಂತ ತಾಳಿಯನ್ನ ತೆಗೆದು ಎಸೆದಿದ್ಲು. ಇದನ್ನ ಕಂಡ ಸುನಿಲ್ ಕೋಪ ನೆತ್ತಿಗೇರಿತ್ತು. ಅಲ್ಲಿಗಾಗ್ಲೇ ಮೋನಿಕಾನ ಕೊಲೆ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡೆ ಪಾರ್ಟಿ ಅರೇಂಜ್ ಮಾಡಿದ್ದ ಸುನಿಲ್ ತನ್ನ ಹತ್ರ ಇಟ್ಕೊಂಡಿದ್ದ ಗನ್ನಿಂದ ಮೋನಿಕಾ ಹಣೆಗೆ ಶೂಟ್ ಮಾಡಿದ್ದ. ಅಲ್ಲಿವರೆಗೂ ಬೆತ್ತಲಾಗಿ ಮಲಗಿದ್ದ ಮೋನಿಕಾ ಕಾಮ ಹಾಗೂ ಮದ್ಯದ ಅಮಲಿನಲ್ಲಿದ್ದಾಗ್ಲೇ ಕೊನೆಯುಸಿರೆಳೆದಿದ್ಲು. ನಶೆ ಇಳಿದ ನಂತರ ಸುನಿಲ್ಗೆ ಅವನು ಮಾಡಿದ ತಪ್ಪಿನ ಅರಿವಾಗಿತ್ತು. ಕುಡಿದ ಮತ್ತಲ್ಲಿ ಸುನಿಲ್ ಮೋನಿಕಾ ಮೃತದೇಹವನ್ನ ಗುಂಡಿ ತೋಡಿ ಹೂತು ಹಾಕೋಕೆ ಮುಂದಾಗಿದ್ದ. ಆದ್ರೆ ಟೆನ್ಷನ್ ನಲ್ಲಿ ಗುಂಡಿ ತೆಗೆಯೋಕೆ ಇವನ ಕೈಯಿಂದ ಸಾಧ್ಯವಾಗಿರ್ಲಿಲ್ಲ. ಮಾರನೇ ದಿನ ಸೆಪ್ಟಿಕ್ ಟ್ಯಾಂಕ್ ಆಗಿ ಗುಂಡಿ ತೋಡಬೇಕು ಅಂತ ಕೂಲಿಯವರಿಗೆ ಹೇಳಿ ಒಂದು ಗುಂಡಿಯನ್ನ ತೋಡಿಸಿದ್ದ. ಅದೇ ದಿನ ರಾತ್ರಿ ಮೋನಿಕಾ ಮೃತದೇಹದ ಜೊತೆಗೆ ಇವಳಿಗೆ ಸಂಬಂಧಪಟ್ಟ ವಸ್ತುಗಳನ್ನೆಲ್ಲ ಅದರಲ್ಲಿ ಹಾಕಿ ಮುಚ್ಚಿದ್ದ. ಬಳಿಕ ಏನೂ ಗೊತ್ತಿಲ್ಲದವನಂತೆ ಅವನ ಪಾಡಿಗೆ ಅವನ ಕೆಲಸವನ್ನ ನೋಡ್ಕೊಂಡಿದ್ದ. ಆದ್ರೆ ಮೋನಿಕಾ ಅತ್ತೆ ತನ್ನ ಮಗನಿಗೆ ಕಾಲ್ ಮಾಡಿ ಮೋನಿಕಾ ಬಗ್ಗೆ ವಿಚಾರಿಸಿದ್ಲು. ಆಗ ಪ್ರಾಜೆಕ್ಟ್ ಫೀಲ್ಡ್ ವರ್ಕ್ ಅಂತ ಹೇಳಿ ಮೋನಿಕಾ ಇಂಡಿಯಾಗೆ ಬಂದಿದ್ದಾಳೆ ಅಂತ ಆತ ಹೇಳಿದ್ದ. ಅಲ್ಲದೆ ಅವಳು ಹೋಗಿ 5 ತಿಂಗಳಾಯ್ತು ಅಂತಾನು ಅಂದಿದ್ದ. ಮತ್ತೊಬ್ಬ ಸಂಬಂಧಿ ಮೋನಿಕಾ ಅತ್ತೆಗೆ ಕಾಲ್ ಮಾಡಿ ಸಂಚಲನ ವಿಷಯವೊಂದನ್ನ ಹೇಳಿದ್ದ. ನಾನು ಜನವರಿ 30ರಂದು ಮೋನಿಕಾಗೆ ವಿಡಿಯೋ ಕಾಲ್ ಮಾಡಿದ್ದೆ. ಆಗ ಮೋನಿಕಾ ರೂಮಲ್ಲಿ ಫ್ಯಾನ್ ಓಡ್ತಿತ್ತು. ಜನವರಿಯಲ್ಲಿ ಕೆನಡಾದಲ್ಲಿ ಪೂರ್ತಿ ಮಂಜು ಬೀಳ್ತಿರುತ್ತೆ. ಆ ಟೈಮಲ್ಲಿ ಯಾರು ಫ್ಯಾನ್ನ ಯೂಸ್ ಮಾಡೋದಿಲ್ಲ. ಅಲ್ಲದೆ ಇಲ್ಲಿ ಮನೆಗಳಲ್ಲಿ ಎಲ್ಲರೂ ಎಸಿನೇ ಯೂಸ್ ಮಾಡೋದು ಅಂತ ಆತ ಹೇಳಿದ್ದ. ಇದರಿಂದ ಮೋನಿಕಾ ಇಂಡಿಯಾದಲ್ಲೇ ಇರಬೇಕು ಅನ್ಸುತ್ತೆ ಅಂತಾನು ಆತ ಅನುಮಾನಿಸಿದ್ದ. ಇದರಿಂದ ಕೂಡಲೇ ಮೋನಿಕಾ ಅತ್ತೆ ಅವಳ ಪೋಷಕರಿಗೆ ವಿಷಯ ತಿಳಿಸಿ ಪೊಲೀಸ್ ಸ್ಟೇಷನ್ ನಲ್ಲಿ ಮೋನಿಕಾ ಮಿಸ್ ಆಗಿರೋ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿದ್ರು.
के बारे में यही पता चला कि इनका आपस में झगड़ा हो गया था, आपस में झगड़ा होता रहता था। इस झगड़े से खफा होकर इसने शराब वगैरह पी के, नशा वगैरह करके इस लड़की की गोली मार दी थी और गोली मारने के बाद में शव छिपाने की नीयत से इसने खड्डा खोद के अपने फार्म हाउस में ही दबा दिया।
ಕಂಪ್ಲೇಂಟ್ ನ ತಗೊಂಡ ಪೊಲೀಸರು ವಿಚಾರಣೆ ಮಾಡದೆ ಅವಳು ಕೆನಡಾದಲ್ಲೇ ಇರಬಹುದು, ಅಲ್ಲಿಗೆ ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಈ ಕೇಸ್ನ ಉಡಾಫೆ ಮಾಡಿದ್ರು. ಇದರಿಂದ ಮೋನಿಕಾ ಅತ್ತೆ ಗೊತ್ತಿರೋರ ಮೂಲಕ ಹರಿಯಾಣ ಹೋಮ್ ಮಿನಿಸ್ಟರ್ನ ಮೀಟ್ ಆಗಿ ವಿಷಯವನ್ನ ತಿಳಿಸಿದ್ಲು. ಮೋನಿಕಾ ಕೆನಡಾದಲ್ಲಿಲ್ಲ, ಇಂಡಿಯಾಗೆ ಬಂದು ಮಿಸ್ ಆಗಿದ್ದಾಳೆ, ನಮಗೆ ನ್ಯಾಯ ಕೊಡಿಸಿ ಅಂತ ಕೇಳ್ಕೊಂಡಿದ್ರು. ತಕ್ಷಣ ಐಜಿಯನ್ನ ಕರೆಸಿದ ಅವರು ಆದಷ್ಟು ಬೇಗ ಈ ಕೇಸ್ನ ಇತ್ಯರ್ಥ ಮಾಡಿ ಅಂತ ಆದೇಶಿಸಿದ್ರು. ಐಜಿ ಸ್ಥಳೀಯ ಪೊಲೀಸರಿಗೆ ಈ ಕೇಸ್ನ ಶೀಘ್ರವಾಗಿ ತನಿಖೆ ಮಾಡಿ ಅಂತ ಹುಕುಂ ಹೊರಡಿಸಿದ್ರು. ಯಾವಾಗ ಶಂಖದಿಂದ ತೀರ್ಥ ಬಂತೋ ಆಗ್ಲೇ ಪೊಲೀಸರು ಎದ್ನೋ ಬಿದ್ನೋ ಅಂತ ತನಿಖೆ ಮಾಡೋದಕ್ಕೆ ಮುಂದಾಗಿದ್ರು. ಮೊದಲಿಗೆ ಮೋನಿಕಾ ಫೋನ್ ಪರಿಶೀಲಿಸಿದಾಗ ಹೆಚ್ಚಾಗಿ ಸುನಿಲ್ ಅಲಿಯಾಸ್ ಸೆಲ್ಲ ಅನ್ನೋನ ಜೊತೆ ಮಾತನಾಡಿದಾಳೆ ಅನ್ನೋದು ಗಮನಿಸಿದ್ರು. ಇವನ್ಯಾರು ಅಂತ ವಿಚಾರಣೆ ಮಾಡಿದ್ರೆ ಇವನ ಮೇಲೆ ಕೊಲೆ ಯತ್ನ, ಭೂ ಕಬಳಿಕೆ, ಹಣಕ್ಕಾಗಿ ಬೆದರಿಕೆ ಹಾಕಿ ಹಣ ಸಂಪಾದನೆ ಮಾಡ್ತಾ ಜೀವನ ನಡೆಸ್ತಿದ್ದಾನೆ ಅನ್ನೋದು ಗೊತ್ತಾಗಿತ್ತು. ಇವನ ವಿರುದ್ಧ 10 ಕೇಸ್ಗಳಿದ್ವು. ಮೋನಿಕಾಗೆ ವರಸೆಯಲ್ಲಿ ಇವನು ಅಣ್ಣನಾಗ್ಬೇಕು ಅನ್ನೋ ವಿಚಾರ ಪೊಲೀಸರಿಗೆ ತನಿಖೆಯಲ್ಲಿ ಗೊತ್ತಾಗಿತ್ತು. ಇವನನ್ನ ಹುಡುಕೊಂಡು ಪೊಲೀಸರು ಇವನ ಮನೆಗೆ ಹೋದ್ರೆ ಅಲ್ಲಿಗಾಗ್ಲೇ ಸುನಿಲ್ ತಲೆ ಮರೆಸಿಕೊಂಡಿದ್ದ. ಹೆಂಡತಿಯನ್ನ ಕೇಳಿದ್ರೆ ಅವಳು ವರಸೆಯಲ್ಲಿ ತಂಗಿಯಾಗ್ಬೇಕು, ಅವಳನ್ನ ನನ್ನ ಗಂಡ ಯಾಕೆ ಸಾಯಿಸ್ತಾನೆ ಅಂತ ಕೇಳಿದ್ಲು. ನಂತರ ಪ್ರತ್ಯೇಕ ಟೀಮ್ನ ರೆಡಿ ಮಾಡಿ ಸುನಿಲ್ ಜಾಡನ್ನ ಕಂಡು ಹಿಡಿದಿದ್ರು. ಉತ್ತರ ಪ್ರದೇಶದ ಮುಜಫರ್ ನಗರದ ಹೋಟೆಲ್ ಒಂದರಲ್ಲಿ ಬೇರೆ ಹೆಸರಿನಿಂದ ರೂಮ್ ಮಾಡ್ಕೊಂಡಿದ್ದ ಸುನಿಲ್ ಪೊಲೀಸರ ಕೈಗೆ ತಗ್ಲಾಕೊಂಡಿದ್ದ. ಇವನನ್ನ ಅರೆಸ್ಟ್ ಮಾಡಿ ಪೊಲೀಸರು ತಮ್ಮದೇ ಸ್ಟೈಲಲ್ಲಿ ವಿಚಾರಣೆ ಮಾಡ್ತಿದ್ದಂತೆ ಮೋನಿಕಾ ಮಂಚದಾಟವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದ. ವರಸೆಯಲ್ಲಿ ಅಣ್ಣ ತಂಗಿ ಆಗಬೇಕಾಗಿದ್ದ ಮೋನಿಕಾ ಹಾಗೂ ಸುನಿಲ್ ನಡುವೆ ಅಕ್ರಮ ಸಂಬಂಧವಿದ್ದು ಇಬ್ರು ಮದುವೆಯಾಗಿದ್ರು ಅಂತ ಕೇಳಿದ ಕುಟುಂಬಸ್ಥರೆಲ್ಲ ಶಾಕ್ ಆಗಿದ್ರು. ಮೋನಿಕಾ ಕೊಲೆ ಕೇಸ್ನಲ್ಲಿ ಸುನಿಲ್ ವಿರುದ್ಧ 7 ಪ್ರಕರಣಗಳನ್ನ ದಾಖಲಿಸಿದ ಪೊಲೀಸರು ಇವಳನ್ನ ಹೂತ ಜಾಗದಿಂದ ಮೃತದೇಹವನ್ನ ಹೊರಗೆ ತೆಗೆದಿದ್ರು. ಮೋನಿಕಾನ ಹೂತಿದ್ದ ಜಾಗದಲ್ಲಿ ಯಾರಿಗೂ ಅನುಮಾನ ಬರಬಾರದು ಅಂತ ಸುನಿಲ್ ಅದರ ಮೇಲೆ ಗಿಡಗಳನ್ನು ಸಹ ಬೆಳೆಸಿದ್ದ. ಕೊನೆಗೆ ಸುನಿಲ್ ಹತ್ರ ಇದ್ದ ತನ್ನ ಲೈಸೆನ್ಸ್ಡ್ ಗನ್ ಜೊತೆಗೆ ಅಕ್ರಮವಾಗಿ ಇನ್ನೊಂದು ಗನ್ನ ಸಹ ಇಟ್ಕೊಂಡಿದ್ದ. ಅದರಿಂದಲೇ ಮೋನಿಕಾನ ಕೊಂದಿದ್ದು ಅಂತ ಇವನೇ ಒಪ್ಕೊಂಡಿದ್ದ. ಇದರಿಂದ ಇವನ ಮೇಲೆ ಇನ್ನೊಂದು ಕೇಸ್ನ ಹಾಕಿದ ಪೊಲೀಸರು ಇವನನ್ನ ಪರ್ಮನೆಂಟ್ ಆಗಿ ಜೈಲಲ್ಲೇ ಕೊಳೆಯುವಂತೆ ಮಾಡಿದ್ದಾರೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಕಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.